ಸನ್ನಿಧಿ ಪ್ರಾಕೃತಿಕ್ ಪೇಂಟ್ ಇದು ಹಳೆ ಅಂಗಡಿಯಲ್ಲಿದೆ, ಮಂಗಳೂರಿನ ಹಳೆ ಅಂಗಡಿಯಲ್ಲಿ. ನಾವು ಇಲ್ಲಿ ಗೋವಿನ ಸಗಣಿಯಿಂದ ಪರಿಸರ ಸ್ನೇಹಿಯಾದ ಪೇಂಟ್ ಅನ್ನು ತಯಾರು ಮಾಡ್ತಾ ಇದ್ದೇವೆ. ಇದು ಟ್ರೀಟೆಡ್ ಸಗಣಿ ನೀರು.
ಸಗಣಿ ನೀರು.
ಹಾ, ಸಗಣಿ ನೀರು ಟ್ರೀಟೆಡ್. ಮತ್ತೆ ಇದರಲ್ಲಿ ವೈಟ್ ಕಲರ್ ಅಲ್ಲಿ ಬರ್ತದೆ ಅದು. ಮತ್ತೆ ನಾವು ಬೇಕಾದ ಕಲರ್ ಅನ್ನು ಅದಕ್ಕೆ ಹಾಕ್ ಹಾಕ್ಬೋದು ನೋಡಿ ಸರ್. ಬೇರೆ ಪೇಂಟಿಗೆ ಸಗಣಿಯಿಂದ ಮಾಡುದು.
ಅಂದ್ರೆ ಇದೆಲ್ಲ ಸಗಣಿ ಸಗಣಿಯಿಂದ ಮಾಡಿದ್ದು.
ಇದರಲ್ಲಿ ನೋಡಿ ಸ್ಮೆಲ್, ನಿಮ್ ನೀವೇ ನೋಡಿ ಸ್ಮೆಲ್ ಸ್ಮೆಲ್ ಇರುವುದಿಲ್ಲ.
ಕಲರ್ ಮಾತ್ರ.
ಕಲರ್ ಮಾತ್ರ ಇದು ಮೆಷಿನ್ ಅಲ್ಲಿ ಬೇರೆ ಪೇಂಟಿಗೆ ಹೇಗೆ ಹಾಕ್ತೇವೆ ಅದೇ ತರ.
ಅಡ್ವಾಂಟೇಜ್ ಏನ್ ಮೇಡಮ್ ಅಂದ್ರೆ?
ಅದು ಇದು ಇದು ಸೆಗಣಿಯಿಂದ ತಯಾರಿಸಿರುವುದರಿಂದ ಮೇನ್ ಆಗಿ ಇದು ಕೂಲಿಂಗ್ ಎಫೆಕ್ಟ್ ಉಂಟು, ಕೂಲಿಂಗ್ ಎಫೆಕ್ಟ್ ಮತ್ತೆ ಆಂಟಿ ಫಂಗಲ್, ಆಂಟಿ ಬ್ಯಾಕ್ಟೀರಿಯಲ್ ಗುಣ ಉಂಟು ಅದರಲ್ಲಿ, ಕಾಸ್ಟ್ ಎಫೆಕ್ಟಿವ್ ಇದೆ.
ಓಕೆ. ರೋಗ ನಿರೋಧಕ.
ಇದನ್ನು ಗೋಡೆಗೆ ಅಂತ ಬಳಸ್ಲಿಕ್ಕೆ ನಾವು ತಯಾರಿಸ್ತಿದ್ರು ಜನರು, ಇದನ್ನು ಅಡಿಕೆ ಗಿಡಕ್ಕೆ ಹೊಡಿತಾ ಇದ್ದಾರೆ, ಅದು ಬಿಸಿಲಿಂದ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಹೊಡಿತಾರಲ್ಲ ಆ ತರ. ಮತ್ತೆ ಹುಲಿ ವೇಷದವರು ಅವರು ಯೂಸ್ ಮಾಡ್ತಾ ಇದ್ದಾರೆ.
ಓಕೆ, ಅವರು ಇದಂದ್ರೆ ಗೋಡೆಗೆ ಉಪಯೋಗಿಸ್ಲಿಕ್ಕೆ ಆಗ್ತದೆ.
ಗೋಡೆ ಗೋಡೆಗೆ ಉಪಯೋಗಿಸುವ ಪೇಂಟ್ ಇದು.
ಓಕೆ.
ಅದು ಜನರು ಅದು ತರ ಸಹ. ಮತ್ತೆ ಇದು ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕುವಾಗ ಬಿಸಿ ಆಗ್ತದಲ್ಲ ಆ ನೆಲಕ್ಕೆ, ಅದಕ್ಕೂ ಹೊಡೆದ್ರೆ ತಂಪಾಗ್ತದೆ.
ಹಾ, ನೆಲಕ್ಕೆ. ಅಂದ್ರೆ ಕೆಲವು ಮನೆಗಳಿಗೆಲ್ಲ ಇದು ಪೈಂಟ್ ಅನ್ನು ಉಪಯೋಗಿಸಿದ್ದಾರೆ.
ತುಂಬಾ ಜನ ಉಪಯೋಗಿಸಿದ್ದಾರೆ ಸರ್. ನಮ್ಗೆ ಪುತ್ತೂರಿಗೆಲ್ಲ ನಾವು ಕಳಿಸ್ತಾ ಇರ್ತೇವೆ. ಮತ್ತೆ ನಾವು ಆಂಧ್ರ ಪ್ರದೇಶ, ಗೋವಾ, ಕೇರಳಕ್ಕೆ ಜಾಸ್ತಿ ಹೋಗ್ತಾ ಉಂಟು.
ಈ ಕಾಸ್ಟ್ ಅಲ್ಲಿ ಹೇಗೆ ವ್ಯತ್ಯಾಸ? ಈಗ ನಮ್ಮ ನಾರ್ಮಲ್ ಪೇಂಟಿಂಗ್ ಇದಕ್ಕೆ?
ಇದಕ್ಕೆ ಕಮ್ಮಿ ಇದೆ ಸರ್, ಕಮ್ಮಿ ಆಗ್ತದೆ.
ಕಮ್ಮಿ ಸಹ.
ಇದು ಈಗ ಇದು ಇಂಟೀರಿಯರ್ ಇದು ನೂರ ತೊಂಬತ್ತಕ್ಕೆ ಸಿಗ್ತದೆ.
ಡ್ಯೂರೇಷನ್ ಅಲ್ಲಿ ಹೇಗೆ ಅಂದ್ರೆ ಮಳೆ ಬಂದ್ರೆ ಏನಾದ್ರೂ ಹೋಗುದು ಹಾಗೆ?
ಆ ಹಾಗೆಲ್ಲ ಇದು ಎಕ್ಸ್ಟೀರಿಯರ್ ಪೇಂಟ್ ಹೇಳುದು ನಾಲ್ಕು ವರ್ಷ ಬರ್ತದೆ, ಆದ್ರೆ ಇಂಟೀರಿಯರ್ ಜಾಸ್ತಿ ವರ್ಷ ಬರ್ತದೆ. ನಾವು ನೋಡಿದ ನೋಡಿಕೊಂಡಾಗ ಉಂಟು ಐದಾರು ವರ್ಷ ಬರ್ತದೆ.
ಇದು ನೀವು ನೀವೇ ನಿಮ್ಮದೇ ಓನ್?
ಹೌದು, ಮ್ಯಾನುಫ್ಯಾಕ್ಚರಿಂಗ್. ನಾವು ರಾಜಸ್ಥಾನ ಜೈಪುರದಲ್ಲಿ ಟ್ರೈನಿಂಗ್ ತಕೊಂಡು ಬಂದು ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡಿದ್ದು.
ಇರುದು ಹಳೆ ಅಂಗಡಿ ಮಂಗಳೂರು.
ಮಂಗಳೂರಿನ ಹಳೆ ಅಂಗಡಿ
ಇಲ್ಲಿ ರೆಸ್ಪಾನ್ಸ್ ಹೇಗೆ?
ಇಲ್ಲಿ ಒಳ್ಳೆದುಂಟು ಸರ್.
ಸರಿ, thank you.
Thank you.